ಶಿವರಾಜ್ ಅಂತೇಳಿ ಕುದುರೆಮುಖದಿಂದ, ಚಿಕ್ಕಮಗಳೂರು ಡಿಸ್ಟಿಕ್. ಗುರೂಜಿ, ನನಗೆ ಮದುವೆ ಯಾವಾಗ ಆಗತ್ತೆ ಹಾಗೂ ಮುಂದಿನ ಭವಿಷ್ಯದ ಬಗ್ಗೆ ಹೇಳಿ ಗುರುಗಳೇ ಅಂತ ಹೇಳಿದ್ದೀರ. ಇಪ್ಪತ್ತಾರು ಎರಡು ಸಾವಿರದ ಒಂಬೈನೂರ ಎಂಬತ್ತೇಳು ಹನ್ನೆರಡು ಗಂಟೆ ಹದಿನೈದು ನಿಮಿಷ ಮಧ್ಯರಾತ್ರಿ, ಶ್ರವಣ ನಕ್ಷತ್ರ, ಮಕರ ರಾಶಿಯಲ್ಲಿ ತಾವು ಜನನಾಗಿದ್ದೀರ. ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲ ಗುರು ಮಹಾರ್ದಶೆಯಲ್ಲಿ ಈಗ ನಡೀತಾ ಇರುವಂತಹ ಭುಕ್ತಿ ಶನಿ ಭುಕ್ತಿ ನಡೀತಾ ಇದೆ. ಇದು ಇಪ್ಪತ್ತ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ. ನಂತರ ಬುಧ ಭುಕ್ತಿ ಪ್ರಾರಂಭ ಆಗುತ್ತೆ. ಹಾಗಾದರೆ ವಿವಾಹದ ಬಗ್ಗೆ ತಾವು ಕೇಳಿದ್ದೀರಾ. ವಿವಾಹದ ವಿಷಯದಲ್ಲಿ ಈ ನಿಮ್ಮ ಜಾತಕದಲ್ಲಿರುವಂತಹ ಗುರುವು ಪ್ರಬಲವಾದ ಭಾವದಲ್ಲಿದ್ದಾನೆ, ಸ್ವಕ್ಷೇತ್ರದಲ್ಲಿದ್ದಾನೆ. ಹಂಸಯೋಗ ಪ್ರದನಾದಂತಹ ಫಲವನ್ನು ನಿಮಗೆ ಅವನು ಅನುಗ್ರಹಿಸ್ತಾ ಇದ್ದಾನೆ. ಇನ್ನು ನಿಮಗೆ ಬುಧಭುಕ್ತಿಯಲ್ಲಿ ಮಂಗಳ ಕೆಲಸ ನೆರವೇರುವ ಯೋಗಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಇನ್ನು ಲಗ್ನದಲ್ಲಿ ಶನಿ ಇರುವುದರಿಂದ ನೀವು ಮಾಡುವಂಥ ಕೆಲಸದಲ್ಲಿಯೋ ಅಥವಾ ನೋಡಿದಂಥ ಹುಡುಗಿಯಲ್ಲಿಯೋ ಇಷ್ಟವಾಗುವಂತಹ ಸಾಧ್ಯತೆಗಳು ಮಧ್ಯಮ ಫಲದಾಯಕ ಅಂತ ಹೇಳ್ತೇನೆ. ನಿಮಗೆ ವಿವಾಹ ಕೂಡಿ ಬರಬೇಕಾದಂತಹ ದಿನ ಯಾವಾಗ ಅಂದರೆ ಸರಿ ನೆನಪಿಟ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಜೂನ್ ತಿಂಗಳು ಪ್ರಾರಂಭದ ನಂತರ ಎರಡು ಸಾವಿರದ ಇಪ್ಪತ್ತ ಐದು ಜೂನ್ ಮಧ್ಯದಲ್ಲಿ ನಿಮಗೆ ಮಂಗಳ ಕೆಲಸವೂ ಆಗುತ್ತೆ. ಇನ್ನು ಭವಿಷ್ಯತ್ತಿನಲ್ಲಿ ಹೊಸ ಬದಲಾವಣೆಗಳನ್ನು ಮಾಡಿಕೊಳ್ಳುವಂತಹ, ಸ್ವಂತಿಕೆಯ ವ್ಯವಹಾರವನ್ನು ಮಾಡುವಂತಹ, ಭೂಮಿ, ಮನೆ, ವಾಹನ ಇತ್ಯಾದಿಗಳನ್ನು ಪಡೆದುಕೊಳ್ಳುವ ಎಲ್ಲ ಯೋಗಗಳು ಈ ಗುರು ಮಹಾದಶೆಯಲ್ಲಿ ಪ್ರಾಪ್ತವಾಗುತ್ತೆ. ಗುರುವು ಹಂಸಯೋಗ ಪ್ರಧಾನಾಗಿರುವುದರಿಂದ ಅಂತಸ್ತಿನ ಮಾಳಿಗೆಯನ್ನು, ಪೂರ್ವಾರ್ಜಿತವಾದದ್ದನ್ನು ಅಭಿವೃದ್ಧಿಗೊಳಿಸುವಂಥದ್ದು, ಸ್ವಯಾರ್ಜಿತವಾದಂತಹ ಫಲವನ್ನು ಅನುಭವಿಸುವಂತಹ ಯೋಗಗಳು ನಿಮ್ಮ ಜಾತಕದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನು ಪಾಲನೆ ಮಾಡಿ ನಿರಂತರವಾಗಿ ಗುರು ವಾರದಂದು ನಿಮಗೆ ಇಷ್ಟವಾಗುವ ಗುರು ಸೇವೆಯ ಆರಾಧನೆಯನ್ನು ಮಾಡುವುದರಿಂದ ಒಳ್ಳೆಯದು. ಹಾಗೆ ಈಗ ಪ್ರತಿ ಸೋಮವಾರ ದಿನ ಶಿವದೇವಸ್ಥಾನಕ್ಕೆ ಹೋಗಿ ರುದ್ರಾಭಿಷೇಕವನ್ನು ಮಾಡಿ ನಂತರ ನಿಮ್ಮ ಕರ್ಮಾಂಗ, ನಿಮ್ಮ ಕಾರ್ಯ ಅಥವಾ ನಿಮ್ಮ ಕೆಲಸದಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡರೆ ಒಳ್ಳೆಯ ಫಲವನ್ನು ಪಡೆಯುವ ಎಲ್ಲ ಯೋಗಗಳು ನಿಮ್ಮ ಜಾತಕದಲ್ಲಿ ಉಂಟಾಗಿದೆ. ನಾಡಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ತಿಂಗಳ ನಂತರ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ. ಚೇತನ್ ಕುಮಾರ್ ಹಾಸನದಿಂದ, ನನಗೆ ಮದುವೆ ಆಗಿದೆ ಗುರುಗಳೇ, ಸಂಸಾರದ ಬಗ್ಗೆ ಹೇಳಿ ಗುರುಗಳೇ ಅಂತ. ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ತೊಂಬತ್ತೊಂದು ಹನ್ನೆರಡು ಗಂಟೆ ಒಂದು ನಿಮಿಷ ಮಧ್ಯಾಹ್ನ, ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಜನನ ಆಗಿದ್ದೀರಾ. ನೇರವಾಗಿ ಸಂಸಾರದ ಬಗ್ಗೆ ಕೇಳಿದ್ದೀರಾ, ಮದುವೆ ಆಗಿದೆ ಅಂತಲೂ ಹೇಳ್ತೀರಾ. ನೀವು ಅದನ್ನೊಂದು ಹೇಳಬೇಕಿತ್ತಲ್ಲ, ನಾನು ನನ್ನಷ್ಟಕ್ಕೆ ಇಷ್ಟಪಟ್ಟು ಮದುವೆ ಆಗಿದ್ದೇನೆ ಗುರುಗಳೇ ಅಂತ. ನೀವು ಸ್ವಇಚ್ಛಾ ವಿವಾಹ, ಪ್ರೇಮ ಪ್ರಕರಣದ ವಿವಾಹ ನಡೆದಿದೆ ನಿಮಗೆ. ವಿವಾಹ ಆಗುವ ತನಕ ಚೆನ್ನಾಗಿತ್ತು, ಆದ ಮೇಲೆ ಸ್ವಲ್ಪ ಮನಸ್ಸಿಗೆ ಅಸಮಾಧಾನ ಆಗುವ ಘಟನೆಗಳು ಈಗಾಗಲೇ ಸಂಭವಿಸಿದ ಲಕ್ಷಣಗಳು ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದರೆ ನಿಮಗೆ ಈಗ ಶನಿ ಮಹಾರ್ದಶೆಯಲ್ಲಿ ನಡೀತಾ ಇರುವಂತಹ ಭುಕ್ತಿಕಾಲ, ಈಗ ನಿಮಗೆ ನಡೀತಾ ಇರುವಂತಹ ದಶಾಕಾಲ ಬುಧ ಮಹಾರ್ದಶೆ, ಬುಧ ದಶೆಯಲ್ಲಿ ನಿಮಗೆ ಈಗ ಶನಿ ಭುಕ್ತಿ ನಡೀತಾ ಇದೆ. ನೋಡಿ ಚೇತನ್ ಕುಮಾರ್ ಅವರೇ, ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತ ಆರು ಅಲ್ಲಿಗೆ ಬುಧ ಮಹಾರ್ದಶ ವಿರಾಮವಾಗಿ ನಂತರ ಕೇತು ಮಹಾರ್ದಶೆ ಏಳು ವರ್ಷ ಕಾಲ ಇರುತ್ತೆ. ಈ ನಿಮ್ಮ ಜಾತಕದಲ್ಲಿ ಇರುವಂತಹ ಭಾವ ಸಪ್ತಮಾಧಿಪತಿ ಗುರುವಾಗಿ ವಿವಾಹ ಆದ ಸಮಯದ ಸಮಯದಲ್ಲಿ ಒಳ್ಳೆಯ ಅಭಿಷ್ಟ ಫಲಗಳನ್ನು ಪಡೆದುಕೊಳ್ಳುವ ಎಲ್ಲ ಯೋಗಗಳು ಉಂಟಾಗಿ, ಈಗ ನಿಮ್ಮ ಶನಿ ಭುಕ್ತಿಯಲ್ಲಿ, ಬುಧದಶಾ ಶನಿ ಭುಕ್ತಿಯಲ್ಲಿ ಕೆಲವು ಕೆಲವು ಉದ್ಯೋಗದಲ್ಲಿ ನಷ್ಟ, ಅದಲ್ಲದೆ ಇದ್ದ ಸ್ಥಳವನ್ನು ಬದಲಾಯಿಸುವುದು, ದೂರ ಸ್ಥಳ ಪ್ರಯಾಣ ಮಾಡುವುದು, ಆರ್ಥಿಕ ಸ್ಥಿತಿಯಲ್ಲಿ ಏರುಪೇರುಗಳುಂಟಾಗುವುದು, ಯಾವುದೇ ಒಂದು ದಶಾಕಾಲದ ಅಂತಿಮ ಸಂದರ್ಭಗಳಲ್ಲಿ ಆ ಆರು ತಿಂಗಳ ಒಂದು ವರ್ಷದ ಆಸುಪಾಸಿನಲ್ಲಿ ಗೋಚಾರದಲ್ಲಿ ಗುರು ಅನುಕೂಲದಲ್ಲಿ ಇಲ್ಲದೇ ಹೋದಾಗಲೂ ನಮಗೆ ಪ್ರಾಪ್ತವಾಗುವಂಥ ಅಸಮಾಧಾನಗಳು ಜಾಸ್ತಿಯಾಗಿರುತ್ತೆ. ಅದರಿಂದ ಇಲ್ಲಿ ನೀವು ಸ್ವಲ್ಪ ಮಾತಾಪಿತೃಗಳಿಗೆ ಹಿತವಾಗುವಂತಹ, ಅವರಿಗೆ ಇಷ್ಟವಾಗುವುದನ್ನು ಅವರಿಗೆ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯುವ ಪ್ರಯತ್ನಕ್ಕೆ ಮಹತ್ವ ಕೊಡಿ. ಅದಲ್ಲದೆ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿಸಿ. ಈ ಸಂದರ್ಭದಲ್ಲಿ ನಿಮಗೆ ಏಳುವರೆ ಶನಿ ನಡೆಯುವ ಕಾರಣದಿಂದಾಗಿ ನೀವು ಶನಿವಾರ ದಿನ ಎಳ್ಳೆಣ್ಣೆಯ ತಲೆನಿವಾರಣೆ ಮಾಡಿ ಆಂಜನೇಯ ದೇವರಿಗೋ ಅಥವಾ ಶನಿದೇವರಿಗೋ ಕ್ಷೇತ್ರಕ್ಕೋ ಕೊಟ್ಟು ಅಲ್ಲಿ ಶನಿ ಪೂಜೆಯನ್ನು ಆಂಜನೇಯ ಸೇವೆಯನ್ನು ಮಾಡುವುದು ನಿಮ್ಮ ಜಾತಕಕ್ಕೆ ಪರಿಹಾರದ ಒಳ್ಳೆಯ ಫಲ. ನಾಡಿದ್ದು ಮೇ ತಿಂಗಳ ನಂತರ ದೇವರ ದಯೆ ಚೆನ್ನಾಗಿರುವುದರಿಂದ ಈ ಹಿಂದೆ ನಡೆದಂತಹ ಅಸಮಾಧಾನದಿಂದ ಮುಕ್ತವಾಗುವಂಥ ಯೋಗಗಳು ನಿಮ್ಮ ಜಾತಕದಲ್ಲಿ ಕಾಣಿಸ್ತಾ ಇದೆ. ಇದನ್ನು ಮಾಡಿ ಮುಂದೆ ಒಳ್ಳೆಯದಾಗಲಿ. ನಮಸ್ಕಾರ.